ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಡಾಕ್ಟರ್ ಬಿ ಕೆ ರಾಮ್ ಪ್ರವೀಣ್, ಜನತಾ ಆಯುರ್ವೇದ ಹಾಸನ. ಓಂ ನಮಾಮಿ ಧನ್ವಂತರಿ ಮಾದ್ರೇವಂ ಸರಾಸರೈರ್ವಂದಿರ ಪಾದಪದ್ಮಂ ಲೋಕೆ ಜರಾರೂಪೇ ಮೃತ್ಯುನಾಶಂ ದಾತರಂ ವಿಶ್ವವಿದೌಷಧೀನ ಧನ್ವಂತರಿ ರಮಾನತಂ ಸರ್ವರೋಗ ನಿವಾರಕಂ ಆಯುರ್ವೇದ ಪ್ರವರ್ತಾರ ವಂದೇ ವಿಶ್ರಾಯಕಂ. ಸರ್ವೇ ಜನ ಸುಖಿನೋ ಭವಂತು, ಸರ್ವೇ ಸಂತು ನಿರಾಮಯಂ. ಶಾಂತಿ ಶಾಂತಿ ಶಾಂತಿ. ವೀಕ್ಷಕರೇ, ಇವತ್ತಿನ ವಿಷಯ ರಕ್ತಹೀನತೆ. ರಕ್ತಹೀನತೆ ಅಂದರೆ ಏನಪ್ಪ ಅಂತಂದರೆ ದೇಹದಲ್ಲಿರ್ತಕ್ಕಂತಹ ಆರೋಗ್ಯವಂತ ಕೆಂಪು ರಕ್ತ ಕಣಗಳ ಕೊರತೆ. ಈ ಮೊದಲಿಗೆ ಈ ರಕ್ತಹೀನತೆ ಅನ್ನೋದು ಒಂದು ತಿಳ್ಕೊಳ್ಳೋಕೆ ಮುಂಚೆ ರಕ್ತದ ಬಗ್ಗೆ ಕೆಲವೊಂದು ವಿಷಯಗಳನ್ನ ಹೇಳ್ತೀನಿ. ಈ ರಕ್ತದಲ್ಲಿ ಎರಡು ಪಾರ್ಟ್ ಇರುತ್ತೆ, ಒಂದು ಸಾಲಿಡ್ ಪಾರ್ಟ್, ಒಂದು ಲಿಕ್ವಿಡ್ ಪಾರ್ಟ್. ಈ ಸಾಲಿಡ್ ಪಾರ್ಟಲ್ಲಿ ಏನೇನಿರ್ತದಪ್ಪ ಅಂತಂದರೆ ಕೆಂಪು ರಕ್ತ ಕಣಗಳು, ಬಿಳಿ ರಕ್ತ ಕಣಗಳು ಹಾಗೂ ಪ್ಲೇಟ್ಲೆಟ್ಸ್. ಈ ಲಿಕ್ವಿಡ್ ಪಾರ್ಟ್ನ ಏನಂತ ಕರೀತಾರೆ ಅಂತಂದರೆ ಪ್ಲಾಸ್ಮಾ ಅಂತ ಕರೀತಾರೆ. ಈ ಸಾಲಿಡ್ ಪಾರ್ಟಲ್ಲಿ ಈ ಕೆಂಪು ರಕ್ತ ಕಣಗಳಲ್ಲಿ ಕ್ರಮಬದ್ಧವಾಗಿ ತಿಳ್ಕೊಡ್ತಾ ಹೋದರೆ ಈ ಕೆಂಪು ರಕ್ತ ಕಣಗಳು ಎಲ್ಲಿ ಉತ್ಪತ್ತಿ ಆಗುತ್ತೆ ಅಂತಂದರೆ ಈ ಕೆಂಪು ರಕ್ತ ಕಣ ದೇಹದಲ್ಲಿರ್ತಕ್ಕಂತಹ ಒಂದು ಅಸ್ಥಿ ಮಜ್ಜೆ ಅಂತಂದರೆ ಬೋನ್ ಮ್ಯಾರೋ, ಅಂದರೆ ಮೂಳೆ ಒಳಗಡೆ ಇರತಕ್ಕಂತಹ ಒಂದು ಅಂಶದಲ್ಲಿ ಈ ಕೆಂಪು ರಕ್ತ ಕಣಗಳು ಉತ್ಪತ್ತಿಯಾಗುತ್ತದೆ. ಈ ಕೆಂಪು ರಕ್ತ ಕಣಗಳು ಈ ಕೆಂಪು ರಕ್ತ ಕಣಗಳಲ್ಲಿ ಐರನ್ ರಿಚ್ ಪ್ರೋಟೀನ್ ಅಂತ ಒಂದು ಅಂಶ ಇರ್ತದೆ. ಈ ಐರನ್ ರಿಚ್ ಪ್ರೋಟೀನ್ಗೆ ಏನಂತ ಕರೀತಾರೆ ಅಂದರೆ ಹಿಮೋಗ್ಲೋಬಿನ್ ಅಂತ ಕರೀತಾರೆ. ಈ ಹಿಮೋಗ್ಲೋಬಿನ್ ಪ್ರಮುಖವಾಗಿ ಏನು ಕೆಲಸ ಮಾಡುತ್ತೆ ಅಂತಂದರೆ ದೇ ಕೆಂಪು ರಕ್ತ ಕಣಗಳಿಗೆ ಒಂದು ಕೆಂಪು ಬಣ್ಣ ಕೊಡ್ತದೆ. ಹಾಗೂ ಈ ಐರನ್ ರಿಚ್ ಪ್ರೋಟೀನಲ್ಲಿ ಇದು ಪ್ರಮುಖವಾದ ಒಂದು ಕೆಲಸ ಅಂತಂದರೆ ದೇಹದಲ್ಲಿರ್ತಕ್ಕಂಥ ಎಲ್ಲ ಜೀವಕೋಶಗಳಿಗೆ, ಸೆಲ್ಗಳಿಗೆ, ಅಂಗಾಂಗಗಳಿಗೆ, ಅವಯವಗಳಿಗೆ, ಪ್ರತಿಯೊಂದು ಭಾಗಗಳಿಗೂ ಆಕ್ಸಿಜನ್ ಸಪ್ಲೈ ಮಾಡ್ತಕ್ಕಂತಹ ಒಂದು ಪ್ರಮುಖವಾದ ಕೆಲಸವನ್ನು ಮಾಡ್ತದೆ. ಈ ಆಕ್ಸಿಜನ್ ಸಪ್ಲೈ ಮಾಡೋದ್ರಿಂದ ದೇಹದಲ್ಲಿರ್ತಕ್ಕಂಥ ಎಲ್ಲ ಅವಯವಗಳು, ಅಂಗಾಂಗಗಳು, ಜೀವಕೋಶಗಳು ಜೀವಂತವಾಗಿರ್ತದೆ. Oxygen supply is very important. ಈ ಒಂದು ಪ್ರಮುಖವಾದ ಕೆಲಸವನ್ನು ವಹಿಸುತ್ತೆ. ಈ ಇದರಲ್ಲಿ ಯಾವ ರೀತಿ ಇರುತ್ತಪ್ಪ ಅಂದರೆ ಈ ಹಿಮೋಗ್ಲೋಬಿನ್ ಉತ್ಪತ್ತಿಯಾಗಲು ಪ್ರಮುಖವಾದ ಮೂರು ಅಂಶಗಳು ಯಾವ್ಯಾವುದಪ್ಪ ಅಂತಂದರೆ ಐರನ್ನು, ಫೋಲೇಟು ಹಾಗೂ ವೈಟಮಿನ್ ಬಿ ಟ್ವೆಲ್. ಈ ಮೂರು ಅಂಶಗಳಿಂದ ಈ ಹಿಮೋಗ್ಲೋಬಿನ್ ಅನ್ನೋದು ಉತ್ಪತ್ತಿಯಾಗುತ್ತೆ. ಈ ಮೂರು ಅಂಶಗಳು ನಮಗೆ ಯಾವುದ್ರಲ್ಲಿ ಸಿಗುತ್ತಪ್ಪ ಅಂದರೆ ನಾವು ತಿನ್ನೋ ಆಹಾರದಲ್ಲಿ, ಒಂದು ತರಕಾರಿ, ಸೊಪ್ಪು ಮುಂತಾದ ಒಂದು ಪೌಷ್ಟಿಕ ಆಹಾರದಲ್ಲಿ ನಮಗೆ ಸಿಗುತ್ತದೆ. ಮುಂದೆ ಬಂದರೆ ಈ ಡಬ್ಲ್ಯೂ ಬಿ ಸಿ ಅಂದರೆ ಬಿಳಿ ರಕ್ತ ಕಣಗಳು. ಈ ಬಿಳಿ ರಕ್ತ ಕಣಗಳ ಪ್ರಮುಖವಾದ ಕೆಲಸ ಏನಪ್ಪ ಅಂತಂದರೆ ಫೈಟ್ ಅಗೇನೆಸ್ಟ್ the infection ಅಂತಂದರೆ ಈ ರೋಗ ಬರೋದಕ್ಕೆ ಈ ಒಂದು ವೈರಾಣುಗಳ ವಿರುದ್ಧ ಹೋರಾಡಕ್ಕಂಥ ಒಂದು ಶಕ್ತಿ ಈ ಬಿಳಿ ರಕ್ತ ಕಣಗಳಲ್ಲಿರ್ತದೆ. ಇನ್ನು ಪ್ಲೇಟ್ಲೆಟ್ಸ್ ಪ್ಲೇಟ್ಲೆಟ್ಸ್ ಪ್ರಮುಖ ಅಲ್ಲ ಒಂದು ಕಾರ್ಯ ಏನಪ್ಪ ಅಂತಂದರೆ ರಕ್ತ ಹೆಪ್ಪುಗಟ್ಟುವಿಕೆಯಲ್ಲಿ ಪ್ಲೇಟ್ಲೆಟ್ಸ್ ಪ್ರಮುಖವಾದ ಪಾತ್ರ ವಹಿಸುತ್ತದೆ. ತದನಂತರ ಈ ಯಾವ ರೀತಿ ಯಾವ್ಯಾವ ವಿಧದಲ್ಲಿ ಒಂದು ಈ ರಕ್ತಹೀನತೆ ಇರುತ್ತಪ್ಪ ಅಂತಂದರೆ ಹಲವಾರು ವಿಧಗಳಿದೆ. ಅದರಲ್ಲೂ ಪ್ರಮುಖವಾಗಿ aplastic anaemia, iron deficiency anaemia, vitamin deficiency anaemia, thalassemia, sickle cell anaemia ಹಾಗೂ ಮುಂತಾದ ಒಂದು ಅನಿಮಿಯಾಗಳಿದೆ. ಇವುಗಳಲ್ಲಿ ಜನಸಾಮಾನ್ಯರಲ್ಲಿ ಪ್ರಮುಖವಾಗಿ ಕಾಣುವಂತಹ ಒಂದು ಅನಿಮಿಯಾ ಅಂತಂದರೆ ಐರನ್ ಡಿಫಿಷಿಯನ್ಸಿ ಅನಿಮಿಯಾ. ಈ ಐರನ್ ಡಿಫಿಷಿಯನ್ಸಿ ಅನಿಮಿಯಾ ಅನ್ನೋದು ಇವತ್ತಿನ ಜೀವಮಾನದಲ್ಲಿ ಹಲವಾರು ಜನ ಅನುಭವಿಸ್ತಕ್ಕಿರ್ತಕ್ಕಂತಹ ಒಂದು ಸಮಸ್ಯೆ. ಈ ಐರನ್ ಡಿಫಿಷಿಯನ್ಸಿ ಅನಿಮಿಯಾ ಯಾರ್ಯಾರಲ್ಲಿ ಕಾಣುತ್ತಪ್ಪ ಪ್ರಮುಖವಾಗಿ ಅಂತಂದರೆ, ಪ್ರಮುಖವಾಗಿ ಗರ್ಭಿಣಿಯರಲ್ಲಿ ಹಾಗೂ ಮಾಸ ಮಾಸನಿಕ ಪ್ರತಿ ತಿಂಗಳು ಋತುಸ್ರಾವದಲ್ಲಿ ಹೆಚ್ಚಾಗುವುದರಿಂದ ಹಾಗೂ ಪ್ರಮುಖವಾಗಿ ಕ್ಯಾನ್ಸರ್, ಪೆಪ್ಟಿಕ್ ಅಲ್ಸರ್ ಹಾಗೂ ಓ ಟಿ ಸಿ ಡ್ರಗ್ ಅಂತ ಓವರ್ the counter drug, ಈಗ ಪೇಯ್ನ್ ಕಿಲ್ಲರ್ ತುಂಬಾ ಆ್ಯಸ್ಪಿರಿನ್ ಮುಂತಾದ ಒಂದು ಪೇಯ್ನ್ ಕಿಲ್ಲರ್ಗಳನ್ನ ಅತಿಯಾಗಿ ಸೇವನೆ ಮಾಡುವುದರಿಂದ ಹಾಗೂ ಜಂತು ಹುಳುಗಳು ಜಂತು ಹುಳುಗಳನ್ನು ಹೊಟ್ಟೆಯಲ್ಲಿ ಇರುವುದರಿಂದ ಹಾಗೂ ಅಬಾರ್ಷನ್ ಮುಂತಾದ ಈ ಒಂದು ಇದರಲ್ಲಿ ಈ ಕೆ ಐರನ್ ಡಿಫಿಷಿಯನ್ಸಿ ಅನಿಮಿಯಾ ಹೆಚ್ಚಾಗಿ ಕಾಣುತ್ತದೆ. ಈ ಐರನ್ ಡಿಫಿಷಿಯನ್ಸಿ ಅನಿಮಿಯಾ ಕಾಣಿಸ್ಕೊಂಡಾಗ ಅದರದ ಲಕ್ಷಣಗಳೇನು ಅಂತಂದರೆ, ಪ್ರಮುಖವಾಗಿ ಲಕ್ಷಣಗಳೇನಪ್ಪ ಅಂದರೆ ಅತಿಯಾದ ಸುಸ್ತು, ವೀಕ್ನೆಸ್ ಆಗೋದು, ತಲೆನೋವು ಬರೋದು, ಎದೆ ಬಡಿತ, ಹೃದಯ ಬಡಿತದಲ್ಲಿ ಏರುಪೇರ, ಉಸಿರಾಟದಲ್ಲಿ ಏರುಪೇರಾಗೋದು, ಕೈ ಕಾಲುಗಳು ತಣ್ಣಾಗೋದು, ತಲೆನೋವು ಬರೋದು, ಸುಸ್ತಾಗೋದು ಹಾಗೂ ಈ ಕೈ ಕಾಲುಗಳು ಬಿಳಿಚ್ಕೊಳ್ಳುವಂಥದ್ದು, ಗೊತ್ತಾಯ್ತಾ? ಈ ಎಲ್ಲ ಒಂದು ಲಕ್ಷಣಗಳು ಈ ಒಂದು ರಕ್ತಹೀನತೆಯಲ್ಲಿ ಕಾಣಸಿಗುತ್ತದೆ ವೀಕ್ಷಕರೇ. ಇದಕ್ಕೆ ಏನು ಮಾಡಬೇಕಪ್ಪ ಅಂತಂದರೆ, ಐರನ್ ಸಪ್ಲಿಮೆಂಟೇಷನ್ ಅಂತಂದರೆ ಈ ರಕ್ತ ಕಣಗಳು, ಕೆಂಪು ರಕ್ತ ಕಣಗಳು, ಈ ಐರನ್ ರಿಚ್ ಆಹಾರ ಅಂತಂದರೆ ಕಬ್ಬಿಣಾಂಶ ಹೆಚ್ಚಿರ್ತಕ್ಕಂಥ ಆಹಾರ ಪದಾರ್ಥಗಳನ್ನು ತಗೊಂಡು ಸೇವನೆ ಮಾಡುವುದರಿಂದ ದೇಹದಲ್ಲಿ ಕೆಂಪು ರಕ್ತಗಳು ಐರನ್ ಹೆಚ್ಚಾಗಿ ಈ ರಕ್ತಹೀನತೆಯ ಒಂದು ಸಮಸ್ಯೆಯಿಂದ ಪಾರಾಗಬಹುದು. ಇದಕ್ಕೆ ಹತ್ತಿರದಲ್ಲಿರ್ತಕ್ಕಂತಹ ವೈದ್ಯರನ್ನು ಸಂಪರ್ಕಿಸಿ ನಿಮ್ಮ ಹಿಮೋಗ್ಲೋಬಿನ್ ಪರ್ಸೆಂಟೇಜ್ ಎಷ್ಟಿದೆ ಅಂತ ತಿಳ್ಕೊಂಡು ಆ ಅದಕ್ಕೆ ತಕ್ಕಂಗೆ ಔಷಧ ಉಪಚಾರಗಳನ್ನ ಮಾಡ್ಕೋಬೇಕು ಅಂತ ಹೇಳ್ತಾ ಇವತ್ತಿನ ಈ ಒಂದು ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ನನ್ನ ಈ ವಿಡಿಯೋ ತಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಮುಂದಿನ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.